Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿರುವಂತಹ ಬಲಮುರಿ ಗಣಪತಿ ದೇವಸ್ಥಾನಕ್ಕೆ ಆ, ಚನ್ನಗಿರಿ ಪತಾಂಜಲಿ ಪರಿವಾರದಿಂದ ಭಾನುವಾರ ಭೇಟಿ ನೀಡಿದ್ದು, ಭಾನುವಾರ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ಆ, ಅಧ್ಯಕ್ಷರಾಗಿರುವಂತಹ ಆ, ಬೂದಿಸ್ವಾಮಿಯವರು ಒಂದು ಶ ರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಪೂಜಾ ಕಾರ್ಯಕ್ರಮಕ್ಕೆ ಪತಾಂಜಲಿ ಪರಿವಾರದ ಅವರೆಲ್ಲರೂ ಭೇಟಿ ನೀಡಿ ಆ, ಬಲಮುರಿ ಗಣಪತಿ ದೇಗುಲದಲ್ಲಿ ಗಣೇಶನ ದರ್ಶನವನ್ನು ಪಡೆಯುವ ಮೂಲಕ ರುದ್ರಾಭಿಷೇಕ ಕಾರ್ಯಕ್ರಮವನ್ನು ಸಹ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪತಾಂಜಲಿ ಯೋಗ ಸಮಿತಿಯ ಅಧ್ಯಕ್ಷರಾದಂತಹ ವಸಂತ್ ಕುಮಾರ್ ಹಾಗೆಯೇ ಮಾತನಾಡಿದರು. ಆ, ನಂತರ ಆ, ಈ ದೇಗುಲದ ಪ್ರಧಾನ ಅರ್ಚಕರಾದಂತಹ ಹಾಗೂ ಪುರೋಹಿತ ತಾಲೂಕು ವೀರಶೈವ ಸಂಘ ಸಂಘದ ಅಧ್ಯಕ್ಷರಾದಂತಹ ವಿದ್ವಾನ್ ಬೋಧಿಸ್ವಾಮಿಯವರು ಈ ಪೂಜಾ ಕಾರ್ಯಕ್ರಮವನ್ನು ವಿಶೇಷವಾಗಿ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಪತಾಂಜಲಿ ಪರಿವಾರದ ಎಲ್ಲ ಸದಸ್ಯರು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ದಿನ ಬಲಮುರಿ ಗಣಪತಿ, ಹೊದಿಗೆರೆಯ ಒಂದು ಬಲಮುರಿ ಗಣಪತಿ ದೇವಸ್ಥಾನಕ್ಕೆ ನಮ್ಮ ಪತಾಂಜಲಿ ಪರಿವಾರದ ಕಡೆಯಿಂದ ರುದ್ರಾಭಿಷೇಕ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಪತಾಂಜಲಿ ಪರಿವಾರದ ಎಲ್ಲ ಸದಸ್ಯರು ಕುಟುಂಬ ಸಮೇತರಾಗಿ ಹೋಗ್ತಾ ಇದ್ದೀವಿ. ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನ ಹೊದಿಗೆರೆ ಬೂದಿಸ್ವಾಮಿ ಹಿರೇಮಠ ಅವರ ನೇತೃತ್ವದಲ್ಲಿ ಇವತ್ತು ರುದ್ರಾಭಿಷೇಕ, ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಅವರ ಆತಿಥ್ಯವನ್ನು ಸ್ವೀಕರಿಸಕ್ಕೆ ನಾವು ಇಡೀ ತಂಡ ಚನ್ನಗಿರಿಯಿಂದ ಯೋಗ ತಂಡ ಹೊರಟಿದ್ದೀವಿ. ಎಲ್ಲರೂ ಪ್ರಯಾಣ ಸುಖಕರವಾಗಿರಲಿ ಅಂತ ಆಶಯಿಸ್ತೀವಿ.
ಚರಿತಾಯ ಶಾಂತಾಯ ಶುಭಮಂಗಳ. ಶ್ರೀ ಹೊದಿಗೆರೆ ಬಲಮುರಿ ಮಹಾಗಣಪತಿ ಸುಕ್ಷೇತ್ರದಲ್ಲಿ ಇಂದಿನ ದಿವಸ ಚನ್ನಗಿರಿ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಸಹ ಕುಟುಂಬ ಸಂರಕ್ಷಣೆಗಾಗಿ, ಸುಖ ಶಾಂತಿ ನೆಮ್ಮದಿಗಾಗಿ, ಸುವೃಷ್ಟಿಗಾಗಿ ಶ್ರೀ ಬಲಮುರಿ ಮಹಾಗಣಪತಿ ಮಹಾಸ್ವಾಮಿಗೆ ಶ್ರೀ ರುದ್ರಾಭಿಷೇಕ ಮಹಾಮಂಗಳಾರತಿ ಪೂಜೆಯನ್ನು ಅರ್ಚನೆ ಮಾಡಲಾಯಿತು. ಇದರ ಪ್ರಯುಕ್ತವಾಗಿ ಎಲ್ಲ ಪತಂಜಲಿ ಯೋಗ ಕೇಂದ್ರದವರು ತಮ್ಮ ತಮ್ಮ ಸೇವಾನುಸಾರವಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಹಾಗಾಗಿ ಆ ಎಲ್ಲ ಕುಟುಂಬದಿರು ಕೂಡ ಶ್ರೀ ಬಲಮುರಿ ಮಹಾಗಣಪತಿ ಅನುಗ್ರಹ, ಶ್ರೀ ಮಾತೆ ಲಲಿತೆಯ ಅನುಗ್ರಹ ಸದಾಕಾಲ ಇರಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಶೋನ್ ಭಯ ಸಾಕ. ಏಕೋದರ ಸಮುದ್ಭೂತಾನ್ ಏಕ ನಕ್ಷತ್ರ ಜಾತಕಾಃ ನ ಗುಣೇಶು ಸಮಾಶೀಲೆ ತಸ್ಯ ಬದ್ರಿಕಂಟಕಾಃ. ಯಾವುದೇ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿರಬಹುದಾಗಿರಬಹುದು ಅಥವಾ ಒಂದೇ ಜಾತಿಕೆಯಲ್ಲಿ ಇರಬಹುದಾಗಿರಬಹುದು, ನಕ್ಷತ್ರದಲ್ಲಿ ಇರಬಹುದಾಗಿರಬಹುದು, ಆದರೆ ಅವರಲ್ಲಿ ಒಗ್ಗಟ್ಟು ಅನ್ನತಕ್ಕಂಥದ್ದು ಸಂಪೂರ್ಣತೆಯಿಂದ ಇರೋದಿಲ್ಲ. ಯಾವುದ್ಯಾವುದೋ ಕುಟುಂಬದಲ್ಲಿ ಹುಟ್ಟಿ ಈ ಒಂದು ಪತಂಜಲಿ ಯೋಗ ಕೇಂದ್ರದಿಂದ ಒಗ್ಗಟ್ಟಿನ ಒಂದು ಸಾಮರಸ್ಯವನ್ನ ಎಲ್ಲ ಬೆಳೆಸ್ತಾ ಇದ್ದಾರೆ. ಹಾಗಾಗಿ ಪತಂಜಲಿ ಯೋಗ ಕೇಂದ್ರಕ್ಕೂ ಕೂಡ ಹಾಗೂ ವಸಂತ್ ಗುರೂಜಿ ಅವರಿಗೂ, ಸುಜಾತಮ್ಮರಿಗೂ, ಇನ್ನುಳಿದ ಎಲ್ಲ ಸದಸ್ಯರಿಗೂ ಕೂಡ ಆ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಬಲಮುರಿ ಮಹಾಗಣಪತಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಶೋನ್ ಭಯ.